ಎಟ್ ಖರ್ಚು ಮಾಡಿದ್ರಿ ತೆಗ ಸರ್ ರೂಪಾಯಿದಾಗ ಇಡಿ ಟಾಟಕ್ಕೆ ಎಕರೆ ಟಾಟಕ್ಕೆ ಬೇಲಿ ನಾನು 4 ಎಕರೆ ಸರ್ ರೂಪಾಯಿ ಬೇಲಿ ತಯಾರು ಮಾಡಿದ್ರಿ ಹ ನೀವು ಇಡಿ ಟೋಟೆ ಸುತ್ತೆಲ್ಲ ನೀವು ಗ್ವಾಡಿ ತುಂಬ್ಕಂತ ಅದ ತುಂಬ್ಕಂತದ ಗಾಡಿ ಕಟ್ಟನಾಗ್ ಆಗ್ತದ ಗಾಡಿ ಕಟ್ಟತಿರಲ್ಲ ನೀವು ನಿಮ್ಮನಿಗಳಿಗೆ ಕಾಂಪೌಂಡ್ ಆಗ್ತಿರಲ್ಲ ಇದು ಕಂಪೌಂಡ್ ಅಂದಾಗ ಆದಂಗ ಆಗ್ತದ ಚಿಕ್ಕವರಿದ್ದಾಗ ಚಿಕ್ಕರ್ ನೋಡಿದ್ರಿ ಇದು ಗಜಗ ಅಂತ ಕರಿತಾರೆ ಗಜಗ ಇದು ಗಜಗಿನ ಬೇಜ ಇದು ಇದು ಗಜಗ ಅಂತ ಕರಿತಾರೆ ಗಜಗದ ಗಿಡ ಇದು ನೋಡಬಹುದು ಎಲ್ಲರಿಗೆ ನಮಸ್ಕಾರಗಳು ನಾನು ಡಾಕ್ಟರ್ ಎ ಆರ್ ಕುರುಬರ್ ಅಂತ ಹೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಸವಿಸ್ತರಣಾ ನಿರ್ದೇಶನ ಹಾಕಿ ಕೆಲಸವನ್ನು ಮಾಡ್ತಾ ಇದ್ದೇನೆ ವಿಶೇಷವಾದ ನಂದು ವಿಷಯ ಅಂದ್ರೆ ತೋಟಗಾರಿಕೆ ನಾನು ತಜ್ಞ ತಮಗೆಲ್ಲರಿಗೂ ಗೊತ್ತಿರಬಹುದು ಇವತ್ತು ತೋಟಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ನಾವು ಹೇಳ್ತೀವಿ ಎಷ್ಟೋ ಮಂದಿ ರೈತರು ತೋಟಗಳನ್ನ ವಿವಿಧ ಹಣ್ಣಿನ ಬೆಳೆಗಳನ್ನ ಹಚ್ತಾರೆ ವಿವಿಧ ಹಣ್ಣಿನ ಬೆಳೆಗಳನ್ನ ನಾವು ಹಚ್ಚಿದ ನಂತರ ಅವುಗಳನ್ನ ಬೇರೆ ದನಗಳಿಂದಾಗ್ಲಿ ಮನುಷ್ಯರಿಂದಾಗ್ಲಿ ಯಾರಿಂದ ಕಾಡು ಕಾಡು ಪ್ರಾಣಿಗಳಿಂದ ಇದ್ರಲ್ಲಿ ಅದಕ್ಕೆ ಉದಗಳನ್ನ ರಕ್ಷಿಸಬೇಕು ಅಂತ ಹೇಳಿ ಹೇಳ್ತೀವಿ ಆ ರಕ್ಷಿಸಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಎಲ್ಲರೂ ಏನ್ ಮಾಡ್ತಾರೆ ಲಕ್ಷಾನ್ ದುಡ್ಡು ಕೊಟ್ಟು ಲಕ್ಷಾನ್ಗಟ್ಲೆ ದುಡ್ಡು ಕೊಟ್ಟು ಈ ತಂತಿ ಬೇಲಿ ಹಾಕ್ತಾರೆ ಸುತ್ತೆಲ್ಲ ತಂತಿ ಬೇಲಿ ಹಾಕ್ತಾರೆ ತಂತಿ ಬೇಲಿ ಹಾಕೋದ್ರಿಂದ ಆ ಅದೊಂದು ಸಂರಕ್ಷಣೆ ಮಾಡಬಹುದು ಇಲ್ಲ ಅಂತ ಹೇಳಲ್ಲ ಎಷ್ಟೋ ಮಂದಿ ರೈತರಿಗೆ ಅಷ್ಟು ದುಡ್ಡು ಖರ್ಚು ಮಾಡುವಂತ ಶಕ್ತಿ ಇರುತ್ತೆ ಆ ಒಂದು ಸಂತ ಸಂದರ್ಭದಲ್ಲಿ ನಮ್ಮ ನೈಸರ್ಗಿಕವಾಗಿ ನಮ್ಮಲ್ಲಿ ಕೆಲವೊಂದು ಗಿಡಗಳಿದಾವೆ ಅವುಗಳನ್ನ ನಾವು ನಾಟಿ ಮಾಡೋದ್ರಿಂದ ಅವುಗಳ ಬೇಲಿಗಳನ್ನಾಗಿ ಆಗಿ ನಾವು ಉಪಯೋಗಿಸ್ಬೋದು ತೋಟಗಳಿಗೆ ದಂಡಿಯಲ್ಲಿ ತೋಟಗಳಿಗೆ ಬೇಲಿಯಾಗಿ ನಾವು ಉಪಯೋಗ ಮಾಡಬಹುದು ಈಗ ಉದಾಹರಣೆಗೆ ಒಂದು ಹೇಳ್ತಿ ತಮ್ಗೆಲ್ಲರಿಗೂ ಗೊತ್ತಿದ್ದುದೇ ನಾನೇನು ಹೊಸದ್ ಹೇಳ್ತಾ ಇಲ್ಲ ಆದ್ರೆ ಎಷ್ಟೋ ಜನ ಇವತ್ತು ಮರ್ತಿದ್ದಾರೆ ಚಿಕ್ಕವರಿದ್ದಾಗ ನೋಡಿದ್ರಿ ಇದು ಗಜಗ ಅಂತ ಕರಿತಾರೆ ಗಜಗ ಇದು ಗಜಗಿನ ಬೀಜ ಇದು ಇದು ಗಜಗ ಅಂತ ಕರೀತಾರೆ ಗಜಗದ ಗಿಡ ಇದು ನೋಡಬಹುದು ಇಲ್ಲಿ ಹತ್ತಿರದಿಂದ ನೋಡ್ರಿ ಅದ್ರ ಮೈ ತುಂಬಾ ಮುಳ್ಳು ಗಿಡದ ಹತ್ತಿರದಿಂದ ನೋಡಿದ್ರೆ ಮೈ ತುಂಬಾ ಮುಳ್ಳು ತೋಟದ ಸುತ್ತೆಲ್ಲ ಇವ್ರ್ ನಾಟಿ ಮಾಡಿದ್ದಾರೆ ಈ ರೈತ ನೋಡ್ರಿ ನೀವು ಅವ್ರಿಗೆ ಕೇಳ್ದಾಗ ಹೇಳ್ತಾರ ಸರ್ ಏನೇನ್ ಒಳಗ್ ಬರ್ಲಿಕ್ ಸಾಧ್ಯ ಇಲ್ಲ ಸರ್ ಇವನ್ನ ಯಾವ್ದ ಸಣ್ಣ ಹುಳ ಸುದ್ದಕ್ಕೆ ಆಗಲ್ಲ ಯಾಕಂದ್ರೆ ಇದು ಏನ್ ಮಾಡ್ಬೇಕಂದ್ರೆ ನೀವು ಮಳೆಗಾಲದಲ್ಲಿ ಈ ಬೀಜಗಳನ್ನ ನೀರಲ್ಲಿ ನೆನಕಿ ಒಂದು ಇಪ್ಪತ್ನಾಲ್ಕು ತಾಸು ನೀರಲ್ಲಿ ನೆನಕಿಟ್ಟು ಅದ ನಂತರ ಐದು ಫೀಟಿಗೆ ಒಂದೊಂದ್ಸಲ ತೋಟದ ಸುತ್ತ ಐದು ಫೀಟಿಗೆ ಒಂದೊಂದು ಒಂದೊಂದು ನಾಟಿ ಮಾಡ್ಕೊತ ಹೋಗ್ಬಹುದು ಬಳ್ಳಿ ಬಳ್ಳಿ ನೀರ್ ಇದು ಗಿಡ ಬಳ್ಳಿ ತರ ಅಂದ್ರೆ ನಾಟಿ ಮಾಡ್ಬೇಕು ಮಳೆಗಾಲದಲ್ಲಿ ಇನ್ನೊಂದು ಇಲ್ಲ ನಮ್ಗೆ ಬೇಡ ನಾವು ಇದನ್ನ ಒಂದು ನರ್ಸರಿ ಮಾಡ್ಕೊಂಡು ಸಸಿ ತಯಾರು ಮಾಡ್ಕೊಂಡು ನಾಟಿ ಮಾಡ್ತೀನಿ ಅಂದ್ರೂ ಮಾಡ್ಬೋದು ನಿಮ್ಗೆ ಅನುಕೂಲ ಹೆಂಗಿದೆ ಹಂಗ್ ಮಾಡ್ಬೋದು ಇದು ಮಾಡಿದ ನಂತರ ಏನ್ ಇಂಪಾರ್ಟೆಂಟ್ ಅಂದ್ರೆ ಪ್ರತಿ ಒಂದು ಎಷ್ಟು ಹೈ ಎತ್ತರ ಬೇಕು ಅಷ್ಟ ಎತ್ತರ ನಂತರ ಪ್ರತಿ ಸಲ ನೀವು ಕಟಾವ್ ಮಾಡಿ ಅದನ್ನ ಚಾಟಿ ಮಾಡ್ಬೇಕು ಮೇಲೆ ಮೇಲೆ ಚಾಟಿ ಇಲ್ಲಿ ಮಾಡಿದಾರ ನೋಡ್ರಿ ಇಲ್ಲೆಲ್ಲ ಕಟ್ ಮಾಡಿದಾರ ನೋಡ್ರಿ ಈಗ ಈಗ ಕಟ್ ಮಾಡಿದ್ರೆ ಯಾಕೆ ಕಟ್ ಮಾಡ್ಬೇಕಂದ್ರೆ ಎತ್ತರ ಬಿಳಿ ಬಿಡಬಾರ್ದು ಇದು ಇದು ಹಿಂಗ್ ಚಾಟಿ ಮಾಡೋದ್ರಿಂದ ಏನದು ಇಡೀ ತೋಟ ಸುತ್ತೆಲ್ಲುಮ ಗ್ವಾಡಿ ಗಾಡಿ ಆಗ್ತದ ಗಾಡಿ ಕಟ್ತಿರಲ್ಲ ನೀವು ನಿಮ್ ಮನೆಗಳಿಗೆ ಕಂಪೌಂಡ್ ಆಗ್ತಿರಲ್ಲ ಇದು ಕಂಪೌಂಡ್ ಆದಂಗ ಆಗ್ತದೆ ಏನಾಗತ್ತೆ ನಿಮಗೆ ನೋಡ್ಲಿಕ್ಕೆ ಯಾವಾಗಲೂ ಹಸಿರು ಕಾಣ್ತದೆ ಮತ್ತೆ ಇದು ನೀರ್ ಕುಡಬೇಕಾಗಿಲ್ಲ ನೀವು ಮಳೆಗಾಲದಲ್ಲಿ ಹಾಕ್ಬಿಟ್ರ ಸಕ್ ಕೇಳಿ ರೈತರಿಗೆ ಅವ್ರು ನೀರ್ ಕುಡಿತರೇನ್ರಿ ನೀರೇ ಕೊಡಲ್ಲ ಅವ್ರು ಬಟ್ ಯಾವಾಗಲೂ ಹಸಿರಾಗಿರುತ್ತದೆ ಆಮೇಲೆ ಆರಾಮಾಗಿ ಯಾವ್ದು ಚಿಂತೆ ಇಲ್ಲ ಅವ್ರಿಗೆ ಒಂದ್ ಹುಳ ಹೋಗಲ್ಲ ಒಂದು ಪ್ರಾಣಿ ಹೋಗಲ್ಲ ಮನುಷ್ಯರಂತೂ ದೂರ ಉಳಿತ್ತು ಹ ಈಗ ನಿಮ್ಗೆ ನಿಮ್ಮ ಹೊಲ್ದ ಹಂದಿ ಬಂದ್ ನೋಡ್ದೇವಿ ಆಕ ಎಲ್ಲಿಂದ ಹಳ್ಳದಿಂದ ಬರ್ತದ ಅಲ್ಲಿ ಇದು ಇಲ್ಲ ಇಲ್ಲಿ ಈ ಕಡೆ ಇಲ್ಲೆಲ್ಲಿ ಬರಲ್ಲ ಆದ್ರಿಂದ ಗಜಗನ್ನ ರೈತರು ದಯಮಾಡಿ ಹೆಚ್ಚು ಖರ್ಚಿಲ್ಲಾದಂತ ಒಂದು ತಮ್ಮ ತೋಟಕ್ಕೆ ಬೇಲಿ ಹಾಕ್ಲಿಕ್ಕೆ ಈ ಗಜಗನ್ನ ನಾಟಿ ಮಾಡ್ರಿ ಅದು ನಿಮ್ಗೆ ಅಂತ ಹೇಳಕ್ ಬಯಸ್ತೀನಿ ಅದನ್ನ ಇತರ ರೈತರಿಗೂ ಸಹ ನೀವು ಅದನ್ನ ಪರಿಚಯ ಮಾಡಿಸ್ರಿ ರೈತರು ಇದನ್ನ ಉಪಯೋಗ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ ನನ್ನ ಹೆಸರು ಎಲ್ಲಾ ಲಿಂಗ್ ಹೇಳ್ರಿ ನಮ್ಮ ಊರು ಸುಂಟನೂರ ನಮ್ ಮರಗಡೆ ವಿಶ್ವನಾಥ್ ಅವ್ರು ಚೆನ್ನಾಗಿರ್ತಾರೆ ಸರ್ ಇಲ್ಲಿ ಏನ್ ಮಾಡ್ತಿಲ್ಲ ನಾನೇ ಮಾಡ್ತೀನಿ ಅವ್ರು ನಂಗ ಫಸ್ಟ್ ಅಂದ್ರೆ ಜಾಜೀಜ್ ದುಕಾನ್ ಲಿಂದ ತಂದ್ಕೊಟ್ಟರು ಗಜಗಾರಿ ಗಜಗ ತಂದು ನಾನು ಒಂದ್ ದಿವಸ ಸಂಜೆ ಮಾಡಿ ಅಂತ ನೀರಾಗ್ ಹಾಕಿಟ್ಟು ಯಾವ ದಪ್ಪ ದಪ್ಪ ಆಗ್ಯಾವ ಎಲ್ಲ ತಂದ್ ಅಂದ್ರೆ ಐದ್ ಫಿಟ್ ಒಂದ್ ಐದ್ ಫಿಟ್ ಒಂದ್ ಹುರ್ಕೊಂಡ್ ಹೋಗಿನ್ರಿ ಸುಮ್ನ ಅಡಿಗೆ ಆಗತ್ತಾನೆ ಅಂದ್ರೆ ಸ್ವಲ್ಪ ಡ್ರಿಪ್ಲಿ ಲಿ ನೀರ್ ಹಾಕಿನಿ ಮುಂದೆ ಅಂದ್ರೆ ಡ್ರಿಪ್ ನೀರ್ ಕಟ್ ಮಾಡ್ಬಿಟ್ಟಿನಿ ಸರ್ ತಾನೇ ಈ ನೀರೇ ತಾನೇ ತಾನೇ ಬರ್ತಾರ ಸರ್ ಹಂಗೆ ಕಂಟಿನ್ಯೂ ಬೆಲ್ಲಿ ಮಾಡ್ಬೇಕು ಸರ್ ಏನು ಟೆನ್ಷನ್ ಫ್ರೀ ಸರ್ ಯಾರು ಬರ್ತಾರ ಇವ್ರು ಬರ್ತಾರ ಅದೇ ಇಲ್ಲ ಸರ್ ಎಲ್ಲ ಕಾಲ್ರಿ ಅದು ಎಲ್ಲ ಅದು ತಾನೇ ವಾಚ್ಮೆನ್ ತರ ಅದೇ ಕೆಲಸ ಮಾಡ್ತದೆ ಸರ್ ನಾವು ಹೋಗೋದೆ ಜರ ತಿಲ್ರಿ ಅಲ್ಲಿ ಅದ್ ಮಾಡ್ತದ್ರ ಅದ್ರಿಂದ ಅಂದ ಬಾಳ ಅನುಕೂಲ ಅದ ಸರ್ ಇದರಿಂದ ನಾವು ಒಂದು ತಿಂಗಳಿಗೆ ಒಂದ್ ಸಾರಿ ಒಂದೊಂದ್ ಫೀಟ್ ಕಟ್ ಮಾಡ್ತೀನಿ ಸರ್ ನಮ್ ಒಳ ಸೈಡ್ ಒಂದು ತಿಂಗಳಿಂದ ಒಂದ್ಸರಿ ಒಂದು ಕಟ್ ಮಾಡ್ತೀನಿ ಹೈಟಿಗಿಂದ ನಮ್ಗೆ ಎಷ್ಟು ಏಳು ಫೀಟ್ ಬೇಕು ಆರು ಫೀಟ್ ಬೇಕು ಎಷ್ಟು ಬೇಕು ಅದನ್ನ ಕಟ್ ಮಾಡ್ಕೊ ಎಂಟ್ ಖರ್ಚ ಮಾಡಿರಿ ಎಷ್ಟ್ ಎಕರೆ ತೋಟಕ್ಕೆ ರೂಪಾಯಿ ಬೇಲಿ ತಯಾರಿ ಮಾಡಿರಿ ಅದನ್ನೇ ನೀವು ತಂತಿ ಹಾಕ್ಬೇಕಾದ್ರೆ ಲಕ್ಷ ಮೂರು ನಾಲ್ಕು ಲಕ್ಷ ರೂಪಾಯಿ ಸಾಲಲ್ ಸಾಲ ಸರ್ ಸಾಲಲ್ಲ

ಆಯುರ್ವೇದಿಕ್ ಅಂಗಡಿ ಸಿಗ್ತಾವಿ ಸಿಗ್ತಾವ ಬೇಡ ಇವಸ ಇವ್ರ ಹತ್ರ ಎಲ್ಲ ಲಿಂಗ್ನತ್ರ ಬಂದ್ ತೊಂದ್ ತೋಟದಾಗ ಇವರ್ ಶೆಳಿ ಅವ್ರಿಗೆ